Hello friends, good evening, ನಮಸ್ಕಾರ. ಇಂದು ನಾವು ಒಂದು ನಿಮಿಷದಲ್ಲಿ ಕಣ್ಣು ಆರೋಗ್ಯ ಕಾಪಾಡುವ ಸರಳ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಕ್ಯಾರೆಟು. ಫ್ರೆಂಡ್ಸ್, ಕ್ಯಾರೆಟನ್ನು ತಿನ್ನಿ. ಅದರಲ್ಲಿ ವಿಟಮಿನ್ ಎ ಇರುತ್ತದೆ ಮತ್ತು ದೃಷ್ಟಿಗೆ ಬಹುಮುಖವಾಗಿ ಒಳ್ಳೆಯದು ಫ್ರೆಂಡ್ಸ್. ಎರಡನೆಯದು, ಸಾಕಷ್ಟು ನೀರು ಕುಡಿಯಿರಿ. ಇದು ಕಣ್ಣು ಒಣಗುವುದನ್ನು ತಪ್ಪಿಸುತ್ತದೆ. ಮೂರನೆಯದು, ಹಸಿರು ತರಕಾರಿಗಳನ್ನು ತಿನ್ನಬೇಕು. ಇದರಲ್ಲಿ ಲ್ಯೂಟಿನ್ ಮತ್ತು ಜಿಯಾಕ್ಸಾಂಥಿನ್ ನಿಮ್ಮ ದೃಷ್ಟಿ ರಕ್ಷಿಸುತ್ತದೆ. ಮೊಟ್ಟೆ ಮತ್ತು ಬದನೆ ಸೇವಿಸಿ. ಕಣ್ಣು ಶಕ್ತಿಗಾಗಿ ವಿಟಮಿನ್ ಎ, ಲ್ಯೂಟಿನ್ ಮತ್ತು ಜಿಂಕನ್ನು ಪಡೆಯಬಹುದು. ನಾಲ್ಕನೆಯದು, ಟ್ವೆಂಟಿ ಮೈನಸ್ ಟ್ವೆಂಟಿ ಟ್ವೆಂಟಿ ನಿಯಮವನ್ನು ಅನುಸರಿಸಿ. ಪ್ರತಿ ಇಪ್ಪತ್ತು ನಿಮಿಷಕ್ಕೂ ಇಪ್ಪತ್ತು ಸೆಕೆಂಡುಗಳ ವಿರಾಮ ದೂರದ ಒಂದು ವಸ್ತುವನ್ನು ನೋಡಿ ಸ್ಟ್ರೈನ್ ಕಡಿಮೆ ಮಾಡಿ. ಇವು ದೈನಂದಿನದ ಸರಳ ಕ್ರಮಗಳನ್ನು ಪಾಲಿಸಿ, ನಿಮ್ಮ ಕಣ್ಣು ಆರೋಗ್ಯಕರವಾಗಿರುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.